ಭಾಳ ಚಂದ ಹೇಳಿದ್ರು ಅವರು. ಈಗ ನಾ ಏನು ಹೇಳಬೇಕು ಅಂತಂದ್ರೆ, ಒಬ್ಬ ಈಗ ನನಗೆ ಏನೂ ಇಲ್ಲ, ಇವತ್ತು ಈ ಜಾಗದಾಗ ಬಂದಿತ್ತಿಲ್ಲ. 25 26 ವರ್ಷದ ಮುಂದೆ ನನಗೇನು ಈ ಮಾತಾಡೋದು ಪಾತಾಡೋದು ಏನು ಗೊತ್ತಿಲ್ಲ. ಕವಿಗೋಷ್ಠಿ ಕರ್ಕೊಂಡು ಹೋಗಿದ್ರು, ಒಂದು ಕವಿತಾ ಹೇಳ್ತಿದ್ನಿ, ಬಂದ್ಬಿಡ್ತಿದ್ನಿ. ಆ ಗವಿ ಭಟ್ಟಣ್ಣವ್ರು ಅವ್ರು ಎಲ್ಲಾರ ಸಿಕ್ಕರೆ ನಿಮ್ಮ ಮುಂದೆ ಹೇಳ್ತಾನೆ ರೀ, ನನಗಿಟ್ಟು ಕೆಟ್ಟ ಸಿಟ್ಟು ಬಂದೈತಿ, ಅವರನ್ನು ಕಲ್ಲು ತಗೊಂಡು ತಿರುಗಾಡಿ ಹೆಟ್ಟಬೇಕು ಅನ್ನೋ ಹಂಗಾಗೈತಿ ನನಗೆ. ಯಾಕ ಅಂತಂದ್ರೆ ಅವತ್ತು ಕರ್ಕೊಂಬಂದು ಇಲ್ಲಿ ನಾನು ಅವರ ತಾಯಿ ತಂದೆ ಒಂದು ಪುಣ್ಯತೆ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಬಂದಿದ್ರು. ನಿಮ್ಮ ಮುಂದೆ ಹೇಳ್ತೀನಿ, ಅವತ್ತು ಏನು ಮಾತಾಡಕ್ಕೆ ಹಚ್ಚಿ ಬಿಟ್ರು ಅಂತ ಎಂದು ಚಾಲುವಾಗೈತಿ, ಇನ್ನೂ ತನಕ ನನ್ನ ಕೈ ಬಿಡುವಲ್ಲಾಗೈತಿ ಅದು. ಯಾಕಂದ್ರೆ ನನಗಾರ ಮಾತಾಡಕ್ಕೆ ಬಿಟ್ರ ಮಾತಾಡ್ಬಿಟ್ನಿ. ವಾಸನ್ ದೇಸಾಯರು, ಮುನ್ನಳ್ಳಿ ಸಾಹೇಬರು ಬಂದಿದ್ರು, DDP ಇದ್ರು. ಏನು ಚಂದ ಮಾತಾಡಿದ್ರು ಸಿದ್ದಪ್ಪ ಅಂದ್ರೆ ನನಗೇನು ಗೊತ್ತಿಲ್ಲ, ಹಂಗೆ ಅತ್ತಾಗ ನಡೆದು ಬಿಡ್ತೀವಿ, ಮ್ಯಾಲ ಹಂಗೆ ಕರ್ಕೋತ ಮಾಡ್ಕೋತ ಹಿಂಗೆ ಅಡ್ಡಾಡ್ಕೋತ ಬಂದುಬಿಟ್ಟಿವಿ. ಯೋಧರದು ಎಲ್ಲ ಇದು. ಒಬ್ಬವ ನನ್ನಂತವ, ಎಲ್ಲರೂ ಯೋಧರು ಮಿಂಟ್ರಿ ಒಳಗೆ ದೊಡ್ಡ ಲಡಾಯ್ದಾಗ ಯುದ್ಧ ಮಾಡಿ ಮಾಡಿ ಯುದ್ಧ ಮಾಡಿ ಮಾಡಿ ಸಾವ್ತಿದ್ರು, ಎಲ್ಲರೂ ಸಾವ್ತಿದ್ರು. ಇದು ನನ್ನಂಥದ್ದು ಉಂಡು ಮಕ್ಕೊಂದು ಅಡ್ಡಾಡೋದು, ಅದು ಬಂದೂಕ್ ತೊಗೊಂಡು ಯುದ್ಧಿಗೆ ಹೋಗಿತ್ತು. ಅವನು ಬಂದೂಕ್ ತೊಗೊಂಡು ಯುದ್ಧಿಗೆ ಹೋಗಿದ್ದ, ಕತ್ತಿ ತೊಗೊಂಡು ಕಣ ಮಾಡ್ದ. ಮತ್ತೆ ಕೇಳ್ತೀವಿ ಅದ್ರಾಗ ನಿಮ್ಗೆ ಹೇಳ್ತೀನಿ, ಎಲ್ಲ ಜೈಶಾಲ ಆಗಿ ಒಂದು ಕೊಳ್ಳ ಹೂವಿನಾರ ಹಾಕೊಂಡು ಕೈಯಾಗ ಕತ್ತಿ ಹಿಡ್ಕೊಂಡು ಬಂದ್ಬಿಟ್ಟ. ಏ ಯುದ್ಧನ್ಯಾಗ ಗೆದ್ದು ಬಂದ ನಮ್ಮ ಊರಿಗೆ ದೊಡ್ಡ ಹೆಸರು ತಂದ ಅಂತೇಳಿ ಈಗ ನನಗೆ ಸನ್ಮಾನ ಮಾಡ್ತಾರಲ್ಲ ಹಂಗ ಏನು ಮಾಡಿಬಿಟ್ರು ಅವರು. ಯುದ್ಧನ್ಯಾಗ ಗೆದ್ದು ಬಂದ ಎಲ್ಲರೂ ಸನ್ಮಾನ ಮಾಡಿದ್ರು, ಎಲ್ಲರೂ ಮಾಡಿದ್ರು, ಎಲ್ಲರೂ ಕೇಳ್ತಿದ್ರು. ಅವ್ರವ್ವ ಏನು ಒಬ್ಬನ ಕಾಲು ತೆಗೆದ್ಯಾ, ಒಬ್ಬನ ಕೈ ತೆಗೆದ್ಯಾ, ಒಬ್ಬನ ಹೊಟ್ಟೆ ಹರಿದೆ, ಒಬ್ಬನ ಕಳ್ಳು ತೆಗೆದ್ಯಾ ಅಂತ ಎಲ್ಲ ಪೌರುಷಿ ಮಾಡಿ ಹೇಳ್ತಿದ್ದ. ಅವನು ಹೆಂಡ್ತಿ ಭಾಳ ಸೇನೆ ಹಾಕಿದ್ಲು, ನೀ ಕಾಲು ತೆಗದಿ, ಕೈ ತೆಗದಿ, ಹೊಟ್ಟೆ ಹರಿದಿ, ಎಲ್ಲ ಮಾಡ್ದಿ, ತಲಿ ಯಾರ್ದ? ಏ ತಲೆ ನಡಕಿಂತ ಮೊದಲು ಯಾರೋ ತೆಗೆದು ಹೋಗಿದ್ರು, ಅದು ತಲೆ ನಡಕಿಂತ ಮೊದಲು ಯಾರೋ ತೆಗೆದು ಹೋಗಿದ್ರು. ನೀವು ಸತ್ತವನ್ ಹಿಡ್ಕೊಂಡು ಈ ಪತಿ ಮಾಡ್ಕೊಂಬಂದವ್ರು, ನಾವೆಲ್ಲ ಅಂತವ್ರು. ಇವರೆಲ್ಲ ಹೇಳಿದ್ರಲ್ಲ, ಇವ್ರು ಎಂತಿತ್ತವ್ರು, ವೀರನ್ನ ಸೋದರನ್ನ ಮಾಡಿದವರು ಎಲ್ಲ. ನಮ್ಮ ಪುಣ್ಯದ ಭೂಮಿ, ನಮ್ಮ ದೇಶ ಅಭಿಮಾನ ಈಗಿಂದಲ್ಲ. ನಾವು ಕೃತ ತ್ರಿತ ದ್ವಾಪಾರ ಕಲಿಯುಗದಾಗ ಹಿಡ್ಕೊಂಡು ಋಷಿ ಮುನಿಗಳು ಎಲ್ಲರೂ ಒಂದು ದೊಡ್ಡ ತಾಕತ್ತನ್ನು ತುಂಬಿಕೋತ ಇಲ್ಲಿ ತಕ ತಂದ. ಅವ್ರೊಂದೊಂದು ತಾಕತ್ತನ್ನು ಈ ನಿಮ್ಮ ಮುಂದೆ ಹೇಳ್ತಾನೆ. ಈ ಭೂಮಿ ಆಗ್ಬೇಕಾದ್ರೆ ಹಂಗ ಆಗಿಲ್ಲ. ಇದು ಜಾಂಬ ಋಷಿ ಮಕ್ಕಳು ನೆತ್ರಣ ಹರಿಸಿ ಈ ಭೂಮಿ ಆಗೈತಿ, ಈ ಭೂಮಿ ಹೆಪ್ಪಾಗೈತಿ. ಈ ಭೂಮಿ ನೀರು ನಿರಂಕಾರದಾಗಿದ್ದಾಗ ಇದು ಹೆಪ್ಪಾಗಬೇಕಾದ್ರೆ ಆ ಋಷಿ ಮುನಿಗಳ ಮಕ್ಕಳ ನೆತ್ರಣ ಇದು ಇವತ್ತು ಭೂಮಿ ಗಟ್ಟಿಯಾಗೈತಿ. ಅಂದಿನ ಹಿಡಿದ ಇಂದಿನ ತನಕನು ಈ ಭೂಮಿಗೆ ನೆತ್ರ ಹರಿದೇ ಹೊರತದ ದಿವಸ. ಆ ನೆತ್ರ ಕುಡ್ದ ಕುಡ್ತೈತಿ. ಆ ನೆತ್ರ ಅದು ಆ ನೆತ್ರ ಕುಡಿದು ನಿಂತಿಲ್ಲ, ನೆತ್ರ ಹರಿದು ನಿಂತಿಲ್ಲ, ನಾವು ಮಾತಾಡೋದು ನಿಂತಿಲ್ಲ, ನಾವು ಹುಟ್ಟುದು ನಿಂತಿಲ್ಲ, ನಾವು ಸಾವುದು ನಿಂತಿಲ್ಲ. ಇದು ದಿನನಿತ್ಯ ನಡೆದ ಕೆಲಸನೇ, ಇದು ದಿನನಿತ್ಯ ನಡೆದ ಕೆಲಸನೇ. ಇಂಥವ್ರನ್ನೆಲ್ಲ ತಯಾರು ಮಾಡಿದಂಥ ನಮ್ಮ ದೇಶದ ರಾಷ್ಟ್ರದ ದೊಡ್ಡ ದೊಡ್ಡ ವಿದ್ವಾಂಸರು ದೇಶದ ಮೇಲೆ ಅಭಿಮಾನ ಇಟ್ಟು ಅವಾಗೆಲ್ಲ ಹೋರಾಟ ಮಾಡಿ ಏನೇನೋ ಮಾಡಿ ಬ್ರಿಟಿಷರು ಓಡ್ಸಾಕ ಹೋರಾಟ ಮಾಡಿ ನಮ್ಮ ದೇಶ ಒಕ್ಕಟ್ಟು ಮಾಡಿದರು. ಏನು ಮಿಂಟ್ರಿ ಅವ್ರು ಸತ್ರು, ಯೋಧರು ಸತ್ರು, ದೇಶಕ್ಕೆ ಯುವಕ. ನಿಮ್ಮ ಮುಂದೆ ಹೇಳ್ತೀನಿ, ರಾಜಕಾರಣಿಗಳು ಮಾತ್ರ ಸಾಯವಲ್ರು, ಮಂದಿನ ಸಾಯಿ ಹುಡ್ತಾರ ಅವ್ರು. ಅವ್ರು ಸಾಯವಲ್ರು. ಅವ್ರು ಯಾಕೆ ಸಾಯವಲ್ರ ಅಂದ್ರೆ ಅವ್ರು ಪುಟ್ಟ್ಯಾಗ ಕೂತ್ ಮೆರು ಜೋಕ್ ಮಾರಿದ್ದಂಗ ಅವ್ರು. ಅವ್ರು ಹೇಳಿ ಪುಟ್ಟ್ಯಾಗ ಕೂತ್ ಮೆರುತಾರ ಅವ್ರು. ಅವರು ಏನು ಮಾಡಿದ್ರು, ಯೋಧರು ಯುವಕರು ಎಲ್ಲ. ಮತ್ತು ಇನ್ನೂ ಒಂದು ಈ ಭೂಮಿಗೆ ನಮ್ಗೆಲ್ಲರೂ ನಾವು ಇಷ್ಟೆಲ್ಲ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಶಕ್ತಿ ದೊಡ್ಡದೈತಿ. ಈ ಭೂಮಿಗೆ ಹೆಣ್ಣು ಮಕ್ಕಳ ಶಕ್ತಿ ಎಲ್ಲರೊಳಗೂ ದೊಡ್ಡ. ಎಲ್ಲರೂ ಇಟ್ಟು ಬಲಾಢ್ಯ ಆಗ್ಬೇಕಂದ್ರೆ, ಇಷ್ಟು ಮುಂದೆ ಸೂರ ವೀರ ಸೂರ ಆಗ್ಬೇಕಂದ್ರೆ ತಾಯಿ ಎದಿಹಾಲ, ತಾಯಿ ತಂದೆ ರಕ್ತ ಅದು ಗಟ್ಟಿತ್ತು ಅಂದ್ರೆ ಅವೆಲ್ಲ ಗಟ್ಟಿ ಹುಡ್ತಾವು. ಮತ್ತು ಪಳ್ಳಿತ್ತಂದ್ರೆ ಅವು ಪಳ್ಳು ಮಕ್ಕಳು ಹುಡ್ತಾವು. ನೋಡ್ರಿ ನೀವು, ಕಾಗಿ ಕಪ್ಪರದಿಂದ ಬೀಜಲ್ಲಿ ಉಗುಳ್ಯಾವು, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಆ ಮರ ಮಲ್ಲಿಕಾರ್ಜುನ ಶಿಖರಕ್ಕೆ ನೆರಳಾಗಿ ಅಂತೇಳಿ ನಮ್ಮ ಏನು ಜಾನಪದವ್ರು ಹೇಳ್ತಿದ್ದಲ್ಲ. ನಮ್ಮೂರ ಎರಿಯಾಗ ಎಳೆಯ ಸೌತಿಕಾಯಿ ಹರಿ ಅಂದರ್ ಹೆಂಗ ಹರಿಯಲೆ, ಹರಿ ಅಂದರ್ ಹೆಂಗ ಹರಿಯಲೆ, ನಮ್ಮ ದೇಶದ ಯೋಧರನ್ನ ಮರಿ ಅಂದರ್ ಹೆಂಗ ಮರಿಯಲೆ. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ಯೋಧರನ್ನ ನಾವು ಹೆಂಗ ಮರಿಬೇಕು? ಕುಂದ್ರು ಕುರ್ಚಿಯವು ಬಿಟ್ಟ, ಮಣಗು ಮಂಚವು ಬಿಟ್ಟ, ವಾದೂರ ಬಿಟ್ಟ ಬರಲಿಲ್ಲ ಗಾಂಧಿ ಮುತ್ಯ, ಇದ್ದ ಮಕ್ಕಳನ್ನ ಕೈ ಬಿಟ್ಟ ಅಂದ್ರು. ಎಂತಿಂಥವು ಇದಕ್ಕಾಗಿ ಊಟ ಇಲ್ಲ, ಉಪವಾಸ, ಅವರು ದೇಶಕ್ಕಾಗಿ ಅವರು ಹೋರಾಟ ಮಾಡಿದಾರ. ಋಷಿ ಮುನಿಗಳು ಇದೆಲ್ಲ ದೇಶಕ್ಕಾಗಿ ತಪಸ್ಸೆ ಕೂತ ಅನ್ನ ನೀರ ಇಲ್ಲದ ತಮ್ಮ ಶರೀರನ್ನ ತ್ಯಾಗ ಮಾಡಿ ಹೋಗ್ಯಾರ. ಈ ದೇಶಕ್ಕಾಗಿ ಮಣ್ಣಾಗಿ ಮಣ್ಣಾಗಿ ದುಡಿದು ಸರ್ವರಿಗೆ ಅನ್ನ ಹಾಕಿದ ರೈತರು ಅವರು ಮಣ್ಣಾಗಿ ಹೋಗ್ಯಾರ. ಮತ್ತು ಇವರೆಲ್ಲ ಈ ಹೇಳ್ತಿಲ್ಲ ಜಬ್ಬಾರ್ ಪುಟ್ಟ ಬೇರೆ ಅವ್ರು, ಇವರು ರಾಜಕಾರಣಿ, ಇವರು ಬೇಕಾದಷ್ಟು ಮಾಡಿದ್ರು, ಇವರು ದಡಮ್ ಮತ್ತು ಹೋಗಿಬಿಡವ್ರ. ಎಲ್ಲರೂ ಒಂದಿನ ಹೋಗುದೇ ಇದೆ. ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿ ಒಂದೇ.
ಬೆಳೆಯುವ ತಾಯಿಯ ಮದಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕ ಬೀಳುವುದೊಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾವು ಒಂದೇ, ನಂದು ನಿಂದು ಎಂಬ ಭೇದ ಬೆಳೆಸುವ ತಿಳಿಸು ಜ್ಞಾನ ಒಂದೇ, ಮರ ಬೆಳೆದರೇನು ಬಡ್ಡಿ ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟ ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡು ಹೊಂಟು ಹೋಗುವುದೊಂದೇ ಅಂತ ಹೇಳ್ತಾ ವೀರ ಸೂರರ ಅವ್ರನ್ನ ನೆನಪಿನ ಬೀಜನ ಬಿತ್ತಿ, ಜ್ಞಾನದ ಭಂಡಾರ ಬೀಜನ ಬಿತ್ತು. ಆದ್ರು ನಾನಾ ಥರದ ಬೀಜ ತಂದು, ನಾನಾ ಥರದ ಹಿಡಿದೆಣ್ಣೆ ತಂದು, ನಾನಾ ಥರದ ಬೀಜ ಬಿತ್ತಿ ಈ ಜಗತ್ತಿಗೆಲ್ಲರೂ ಒಳ್ಳೇದಾಗ್ಲತ್ತ ಮಾಡ್ಯಾರ. ಯಾರು ಕೆಟ್ಟದ್ದು ಮಾಡ್ಬೇಕತ್ತಿಲ್ಲ, ಅವ್ರು ಮಾಡುವಂಗೆ ಮಾಡ್ತಿರ್ತಾರ, ಅದು ಆಗುವಂಗೆ ಆಕಿರ್ತೈತಿ. ಯಾರನ್ನೂ ಮಕ್ಕಳು ಅಂಥವ್ರನ್ನ ಹಡಿಬೇಕತ್ತಿಲ್ಲ, ನಾವು ಇಂಥದ ಮಾಡ್ಬೇಕತ್ತಿಲ್ಲ, ಅವ್ರು ಮಾಡಂಗೆ ಮಾಡಿದ್ರೆ ಆಗಂಗೆ ಆಗಿರ್ತೈತೆ. ಅದೆಲ್ಲ ನಾವು ಇದಕ್ಕೆ ಯಾರೂ ಸಂಬಂಧ ಇಲ್ಲ. ಎಷ್ಟು ಹೆಪ್ಪ ಹಾಕ್ಬೇಕು ಅಟ್ ಹಾಕ್ಬೇಕು, ಎಷ್ಟು ಉಪ್ಪ ಸಾರಿಗೆ ಹಾಕ್ಬೇಕು ಅಟ್ ಹಾಕ್ಬೇಕು, ಹೆಂಗೆ ಇರ್ಬೇಕು ಹಂಗಿರ್ಬೇಕು, ಏನು ಉಣ್ಬೇಕು ಉಣ್ಬೇಕು, ನಾವು ಹೆಂಗೆ ಬದುಕಬೇಕು ಬದುಕಬೇಕು. ನಮ್ಮ ಆತ್ಮದೊಳಗೆ ನಿಮ್ಮ ಮುಂದೆ ಹೇಳ್ತೀನಿ, ಯಾರನ್ನೂ ದೇವ್ರ ಕೇಳಕ್ಕೆ ಹೋಗ್ಬೇಡ್ರಿ, ದಿಂಡ್ರ ಕೇಳಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಹೋಗ್ಬೇಡ್ರಿ. ನಿಮ್ಮ ಆತ್ಮದೊಳಗೆ ಒಂದು ಆತ್ಮ ದೇವ್ರೈತಿ. ಆ ದೇವ್ರ ಮನಸ್ಸನ್ನು ಆತ್ಮದಾಗ ದೇವ್ರೈತಲ್ಲ, ಅದು ನಿಮಗೆ ಏನು ಹೇಳ್ತೈತಿ ಅದನ್ನು ಕೇಳ್ಕೊಂಬಿಡ್ರಿ. ಚಲೋ ದಾರಿಗೆ ಒಯ್ಯೋದು ನಿಮ್ಮ ಆತ್ಮನ, ಅಡ್ಡ ದಾರಿಗೆ ಹೋಗೋದು ನಿಮ್ಮ ಆತ್ಮನ. ಚಲೋ ಅದು ಮತ್ತೆ ಮಾರ್ಗ ಅಲ್ಲೇ ಹೇಳ್ತಿರ್ತೈತಿ, ಅದು ಹೋಗಬೇಡ ಅಡ್ಡ ದಾರಿ ಅಂತ ಹೇಳ್ತಿರ್ತೈತಿ. ಅದನ್ನು ಮೀರಿ ನಾವು ಹೋದೀವಿ ಅಂದ್ರೆ ಅಡ್ಡ ದಾರಿಗೆ ಹೋಗ್ತೇವು, ಇಲ್ಲಿಕಂದ್ರೆ ಚಲೋ ದಾರಿಗೆ ಹೋಗ್ತೇವು. ಎರಡು ಎರಡು ಈಗ ನೋಡ್ರಿ, ನಾನು ಇದನ್ನು ಮಾತೇವು, ನೀವು ಯಾರು ಯೋಧರಾಗ್ಬೇಕತ್ತೇನು ಈ ಭೂಮಿಗೆ ಬಂದವರಲ್ಲ. ಕಾಲ ಅನ್ನದ ಋಣ ಎಲ್ಲೆಲ್ಲಿ ಇರ್ತೈತೆ ಅಲ್ಲಿ ಕರ್ಕೊಂಡು ಹೋಗ್ತೈತೆ ಅದ. ನಿಮ್ಗೂ ಹೇಳ್ತೀನಿ, ಈ ಯಾರ್ಯಾರೋ ಲಗ್ನ ಹೆಣ್ಣು ಹಡ್ದಾರ, ಯಾರ್ಯಾರೋ ಗಂಡು ಹಡ್ದಾರ, ಯಾರ್ಯಾರೋ ಯಾರಿಗೆ ಕೊಡ್ಬೇಕಂತಿರ್ತಾರ, ಏನೇನೋ ಮಾಡ್ಬೇಕಂತಿರ್ತಾರ. ಹುಡುಗರ ಎಡವಟ್ಟಿ ಮಾಡಿರ್ತೈತಿ, ಇಲ್ಲಿ ಹುಡುಗಿಯರ ಎಡವಟ್ಟಿ ಮಾಡಿರ್ತೈತಿ. ಅದು ಹಂಗೆ ಅಡ್ಡ ದಾರಿ ಹಿಡ್ಕೊಂಡು ಹೊಂಟ್ಬಿಟ್ರು ಅದು ಏನು ಕೆಲಸ ಇಲ್ಲ, ಅವ್ರ ಋಣ ಐತಂತ. ಅದು ಹಂಗೆ ನಿಮ್ಮ ಮುಂದೆ ಹೇಳ್ತೀನಿ, ಒಂದು ಹಣ್ಣಿನ ಋಣ, ಒಂದು ಹೆಣ್ಣಿನ ಋಣ, ಒಂದು ಮಣ್ಣಿನ ಋಣ, ಒಂದು ಅನ್ನದ ಋಣ. ಋಣ ಹೆಂಗೆ ಹೆಂಗೆ ಆ ಋಣ ಸಂಬಂಧ ಮ್ಯಾಗ ನಮಗೆಲ್ಲ ಸಿಗ್ತಾವೆ. PSI ಆದವಾಗ ಆ ಋಣ ಇರ್ತೈತಿ, ಯೋಧರಿಗೆ ಈ ಋಣ ಇರ್ತೈತಿ, ರೈತರಿಗೆ ಬೈಲಾಗ ಕೂತು ಚಂಚಕ ಗಳೆ ಹೊಡೆದು ಅಲ್ಲೇ ನಾಲ್ಕು ಬುತ್ತಿ ಬೀಸ್ಕೊಂಡು ತಿಂದು ಒಂದು ಚರಿಗೆ ನೀರು ಒಂದು ಬಿಂದಿಗೆ ನೀರು ಕುಡ್ದು ಆರಾಮ್ ಕೂತ ಅವ್ರ ಪುಣ್ಯದ ಋಣ ಇರ್ತೈತಿ. ಬೆಳ್ತನ ಊರು ಮಂದಿಗೆ ಟೊಪ್ಪಿಗೆ ಹಾಕಿ ರೊಕ್ಕ ಗಳಿಸಿ ಲೆಕ್ಕ ಮಾಡಿ.
ದೊಡ್ಡ ಸಾವುಕಾರ ಇದ್ದ, ದೊಡ್ಡ ಸಾವುಕಾರ ಇದ್ದ. ಅವ್ನು ಸಾವುಕಾರ ಏನು ಮಾಡ್ತಿದ್ದ ಅಂದ್ರೆ, ಓ ಬಡವ್ಗೆ ಸಾಲ, ನನ್ನ ತಾವು ದುಡಿಲಾರ ಕಂಪ್ನಿಗೆ ಒಬ್ಬ ಸಾಲ ಕೊಡ್ತಿದ್ದ ಅವ್ನು. ಸಾಲ ಕೊಡ್ತಿದ್ದ. ಸಾಲ ಕೊಡೋ ಮುಂದೆ ಅವ್ನು ಎಲ್ಲರೂ ತಿನ್ನೋರು ಉಣ್ಣೋರು ಎಂಥ ಚೈನಿನೇ ಇದ್ದಾವ. ಈಗ ನೋಡಿ ನೀವು ಮುಂದೆ ಹೇಳ್ತೀನಿ, ದುಡಿಲಾರ್ದ ಯಾರು ಊರಾಗ ಊರು ಟೊಪ್ಪಿಗೆ ಹಾಕಿರ್ತಾರಲ್ಲ ಅವ್ರು ಆರಾಮ ಇರ್ತಾರೆ ನೋಡ್ರಿ. ನೀವು ಬೇಕಾರೆ ಒಟ್ಟ ಚಿಂತೆ ಮಾಡಂಗಿಲ್ಲ. ಅವ್ರ ಗಂಟು ನೋಡಿ ಅವ್ರದ್ದಲ್ಲ, ಅರಿವಿನೂ ಅವರು ಅಲ್ಲ, ಅವ್ರ ಇದು ಮಣಿನೂ ಅವ್ರದ್ದಲ್ಲ. ಯಾರ್ದವ್ರು ಹೆಂಗೆ ಎಲ್ಲ ಹಾಲು ಕುದೋ ಉದೋ ಅಂತ ಹೋಗ್ಬಿಟ್ಟಿರ್ತಾರ, ಹಂಗೆ ಅವ್ರು ಹಂಗೆ ಹೋಗಿರ್ತಾರೋ. ಇವ್ ಏನು ಮಾಡಿಬಿಡ್ತಾನ, ಓ ಸಾಲ ಕೊಟ್ಟವ್ರ ಮನೆಗೆ ಹೊಕ್ಕೋಣ, ಯಾವ ಬೇಕಾದ ಬೇಕಾದ ಉಣ್ತಿರ್ತೈತಿ, ತಿಂತಿರ್ತೈತಿ. ಅಲ್ಲ ಇವ ನನ್ನ ಕಡೆನ ಸಾಲ ಇಟ್ಕೊಂಡು ಇಟ್ಟು ಮಂದಿಗೆ ಅನ್ನ ಹಾಕ್ತಾನ, ಏನು ಬೇಕಾದ ಬೇಡ ತಿಂತಾನ, ನಾ ಯಾಕೆ ದಿನ ಖಾರ ರೊಟ್ಟಿ ತಿಂತೀನಿ ಅಂತದ. ಊರಿಗೆ ಬಡ್ಡಿ ಕೊಟ್ಟ ಖಾರ ರೊಟ್ಟಿ ತಿಂತಿತ್ತು ಮೂಲಕ. ಮನಿಗೆ ಬಂದು ಹೆಂಡತಿಗೆ ಹೇಳ್ದ, ಏ ಇವತ್ತು ಬ್ಯಾಳಿಗೆ ಹಾಕಂದ. ಹೆಂಡತಿ ಬಂಗ ಹಿಗ್ಗಿ ಹಿರಿಕಾಯಿ ಆತ, ಎಂದೂ ಉಣ್ಲಾರ್ದ ನನ್ನ ಗಂಡ ಇವತ್ತು ಹೋಳ್ಗಿ ತುಪ್ಪ ಬೇಡಲ್ಲ ಅಂದ್ರೆ ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ಎಲ್ಲ ಮಾಡಿ ಗಂಡನ ಊಟಕ್ಕೆ ಕರೆದಳು. ಅವ್ನು ಜಳಕ ಮಾಡಿ ದೇವ್ರ ಮುಂದೆ ಸಾ ಮಾಡಿ ಇವತ್ತಿ ಹಚ್ಕೊಂಡು ಆ ಡುಣ್ಗಿ ಮ್ಯಾಗ ಕೂತ ಹೋಳ್ಗಿ ತುಪ್ಪದಾಗ ಮುರಿದು ಬಾಯಾಗ ಇಟ್ಕೋತಿದ್ದ. ಲಸ್ಮ ಹಿಂದೆ ಬಂದು ಕೈ ಹಿಡಿದ್ಬಿಟ್ಲು ಬಾಯಿ, ನೀನು ದಿನ ಏನು ತಿಂತಿಯಲ್ಲ ಅದನ್ನು ತಿಂದ್ರೆ ನಾ ಇಲ್ಲಿ ಇರ್ತೀನಿ, ಇಲ್ಲಿ ಕಂದ್ರೆ ನಾವು ಹೊಂಟ್ನೆ ಅಂದ. ಹೊಂಟ್ನೆ ಅಂದ್ಬಿಟ್ಟು ಆ ಖಾರ ರೊಟ್ಟಿ ತಗೊಂಬ ಅಂದ. ಏ ಹೋಳಿಗೆ ತುಪ್ಪ ಉಂಡದ್ರ ಯಾರು ಹಾಕೊಂಡು ಹೋಗ್ಲಕ್ಕ ಖಾರ ರೊಟ್ಟಿ ತಗೊಂಬ. ಇಂಥ ಬದುಕೈತಿ, ಇಂಥ ಬದುಕೈತಿ ನಮ್ದು ಎಲ್ಲಾರ್ದು ಬಾಳೆ ಹೆಂಗೈತೆ ಅಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ. ಮರ ಹೆಂಗೈತು, ಮರ ಹೂವು ಕಾಯಿ ಹಣ್ಣ ನೆಳ್ಳ ಇಟ್ಟು ಎಲ್ಲಾನು ಮಂದಿ ಕೊಟ್ಟು ಹೆಂಗೆ ಬರೇಗೈಲಿ ಐತೋ, ಆ ಮರದ ಬಾಳೆ ಹೆಂಗೈತಿ, ನಮ್ಮ ನಿಮ್ಮೆಲ್ಲರ ಬಾಳೆನೂ ಹಂಗೈತಿ. ಯಾರಿಗೆ ಏನೂ ಪರಕಿಲ್ಲ. ಹೆಣ್ಣು ಹಡದೆವು ಅಳಿಯ ಹೋಗ್ತಾನೆ, ಗಂಡು ಹಡದೆವು ಸೊಸಿ ಹೋಗ್ತಾನೆ. ನಮ್ದು ಏನೈತಿ, ಒಣ ಒಣ ಬಡ ಬಡ ಮತ್ತೆ ಅದ ತಾಟ್ ತಗೊಂಡು ಅದ ಡಬ್ಬ ಹಾಕೊಂಡು ಹಂಗೆ ಕುಂದ್ರದು, ಏನೂ ಇಲ್ಲ ಇಲ್ಲ. ಒಟ್ಟ ನಿಮ್ಮ ಮೂರ್ತಿ ಹೇಳ್ತೀನಿ, ಆ ಗಂಟಿ ನೋಡುದು ಧೂಪಾರ್ತಿ ಇದ್ರಾಗ ಏನೂ ಇಲ್ಲ, ಇದ್ರಾಗ ಏನೂ ಇಲ್ಲ, ಸುಳ್ಳ ಎಲ್ಲ ಸುಳ್ಳ ಅಂತೇಳಿ ಆ ಪೂಜೆ ಮಾಡ್ತಿರ್ತಾರಲ್ಲ ಅದ ಒಂದು ಐತಿದೆ, ಏನೂ ಇಲ್ಲ. ಅದಕ್ಕೆ ಇಷ್ಟರೊಳಗೆ ಇರುದ್ರಾಗ ನಾವು ಬಾಳಿ ಬದುಕಿ ಇದ್ದು ಹೋಗುದ್ರಾಗ ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು. ಗೆದ್ದ ನಾಲ್ಕು ಮಂದಿಗೆ ನಾವು ಏನಾರ ನಾಲ್ಕು ಮಂದಿಗೆ ಒಳ್ಳೇದನ್ನು ಮಾಡಬೇಕು. ನಾಲ್ಕು ಮಂದಿಗೆ ದೇವ್ರ ಸಾವುಕಾರಿಕೆ ಕೊಟ್ಟಿಲ್ಲೋ ಬಡಬಗ್ರ ಲಗ್ನ ಮಾಡ್ರಿ, ದೇವಸ್ಥಾನಕ್ಕೆ ಪುಣ್ಯಕ್ಷೇತ್ರಕ್ಕೆ ನಿಮ್ಗೆ ಅನುಕೂಲ ಇತ್ತಂದ್ರೆ ಆ ಪುಣ್ಯಕ್ಷೇತ್ರಕ್ಕೆ ಆ ದಾನ ಧರ್ಮ ಕೊಡ್ರಿ, ಇಂಥ ಏನಾರ ಮಾಡ್ರಿ. ಆಮೇಲೆ ಬಡವ್ರು ಇದ್ರ ಅವ್ರ ಅರ್ಬಿ ಹಂಚಿ ಕೊಡ್ರಿ. ಇದೇ ಧರ್ಮ, ಇದೇ ದೇವ್ರ. ನಿಮ್ಗೆಲ್ಲ ಬೆಳೆದಾಗ ಈ ಮೈತುಂಬ ಇವತ್ತಿ ಬಡ್ಕೊಂಡ್, ಯುದ್ಧ ನೀರು ಮೈಮ್ಯಾಗ ಸುರ್ಕೊಂಡ್, ಜಳಕ ಮಾಡಿ ಅಡ್ಡ ಉದ್ದ ಬಿದ್ದ ಶಿವ ಶಿವ ಹರ ಹರ ಏನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಳ್ಳೈತಿ ಇದು, ಒಟ್ಟು ಸುಳ್ಳೈತಿ. ಆದ್ರೆ ಒಂದೇನಂದ್ರೆ ದೇವ್ರು ಎಲ್ಲಿದಾನಂದ್ರೆ ಹಸದವ್ರ ಹೊಟ್ಟೆಯಾಗದಾನ, ಬಡವರು ರೊಟ್ಟ್ಯಾಗದಾನ. ನಿಮ್ಮ ಮುಂದೆ ಹೇಳ್ತೀನಿ, ಮುಪ್ಪಿನವ್ರು ಎಲ್ಲರ ತ್ರಾಸನಾಗಿದ್ರೆ ಅವ್ರಿಗೆ ಸಹಾಯ ಮಾಡಿ, ಅವ್ರು ಬಿಸಿಲಾಗ ನಿಂತಿದ್ರೆ ನೆರಳಿ ಕರಿ, ಅವ್ರಿಗೆ ಸಹಾಯ ಸಹಕಾರ ಮಾಡಿ, ಇದ ದೇವ್ರು. ಮತ್ತು ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವರ, ಗಂಡು ಮಕ್ಕಳಿಗೆ ಹಡ ತಾಯಿ ತಂದೆ ದೇವರ. ಈ ದೇವರ ಬಿಟ್ಟು ಆದ್ರೆ ದೇವ್ರು ಎಲ್ಲೂ ಇಲ್ಲ ಇಲ್ಲ, ಸುಳ್ಳ ದೇವ್ರ ಅದ. ಆ ದೇವ್ರು ಈ ದೇವ್ರ ನಾವೆಲ್ಲ ಅಡ್ಡ ಉದ್ದ ಬಿಟ್ಟರೆ ಎಲ್ಲ ಸುಳ್ಳು, ಒಟ್ಟು ಸುಳ್ಳಿನ ಸಂತಿನ ಐತಿ ಅದು. ನಾ ಎಲ್ಲ ಅಡ್ಡ ಕಡೆ ನೋಡೀನಿ, ಏನೂ ಇಲ್ಲ. ನಿಷ್ಠೆಯಿಂದ ದುಡಿದು ಧರ್ಮದಿಂದ ನಡೆದು ನಡಿ ನುಡಿಯಾಗಿ ನಾವು ಸುದ್ದಿ ಇಟ್ಕೊಂಡು ಹೋದ್ರೆ ಇದ ಜನ್ಮ ಕಡಿ ಅಂದಾರ. ಇದರ ನಿಮ್ಮ ಮುಂದೆ ಹೇಳ್ತಾನೆ, ಊರ್ ಮಂದಿ ಟೊಪ್ಪಿಗೆ ಹಾಕಿ ನಾ ಸಾವುಕಾರ ಅನ್ಸ್ಕೊಳ್ಳೋಂತ ಎಲ್ಲಾರು ಕೂಡ ಪ್ರೀತಿಲೆ ನಕ್ಕೋತ ಬಾಳಿ ಬದುಕುನು, ಇಂಥ ಬದುಕನ್ನ ಕಟ್ಕೊಳ್ಳುನು. ಯಾಕಂದ್ರೆ ಇವತ್ತೆಲ್ಲ ನೀವೆಲ್ಲ ರೈತರು ಯೋಧರು ಎಲ್ಲರೂ ಕಲ್ತವ್ರು ಶಾಣ್ಯಾರು ಕೊಡ್ರಿ. ಜಗತ್ತ ಅಡ್ಡದಾರಿ ಹಿಡಿದು ಹೊಂಟೈತಿ, ಜಗತ್ತ ಅಡ್ಡದಾರಿ ಹಿಡಿದು ಹೊಂಟೈತಿ. ಯುವಕರೆಲ್ಲ ಹೇಳಿದ್ರ ಸರ್ ಭಾಳ ಸತ್ಯದ ಮಾತೈತಿ. ಯುವಕರೆಲ್ಲ ಹಳ್ಳ ಹಿಡ್ದ ಹೊಂಟಾವು, ಅವು ಏನು ಮುಣಗ್ಯಾರ ಮುಣಗ, ಅವು ನೀರಿಲ್ಲದ ಬಾಯ ಜಿಗ್ಯಾಕತ್ಯಾವು. ಯುವಕರು ಶಾಣ್ಯಾರ ಶಾಣ್ಯಾರ ಅಂದವ್ರೆಲ್ಲ ಹೋಗಿ ಕತ್ತಿ ಮೇಲೆ ಕೂತಾರ. ನಾವು ಹತ್ತಿದ ಕುದುರೆ ಒಂಬತ್ತು ಗೇಟ್ ಕುದುರೆ ಅಂತ ಹೇಳ್ರಿ ಅಂತೇಳಿ ಮಂದಿಗೆ ರೊಕ್ಕ ಕೊಡಕ್ಕೆ ಹತ್ಯಾರ. ಅವ್ರು ಕತ್ತಿ ಮೇಲೆ ಕೂತಾರ, ಆ ಕುದುರೆಗೆ ಕುದುರೆ ಅಂತ ಹೇಳ್ರಿ ಅಂತ ರೊಕ್ಕ ಕೊಡ್ತಾರ. ಇಂಥ ಮಂದಿ ಬಂದೈತಿ. ಎಷ್ಟು ಸಾಲಿ ಕಲ್ತ್ರ ಶಾಣ್ಯಾರಾದ್ರ ನೌಕರಿ ಇಲ್ಲ, ನೌಕರಿ ಇಲ್ಲ, ನೌಕರಿ ಇಲ್ಲ. ಮತ್ತು ಇನ್ನು ಸಾಲಿ ಕಲ್ತು ಶಾಣ್ಯಾರಾದವರು ಭೂಮಿಯಾಗ ದುಡಿಯಾಕ ಬರಬಾರ್ದು, ಭೂಮಿಗೆ ದುಡಿಯಾಕ ಬರಬಾರ್ದು. ಇದ್ದು ಹೊಲ ಮಂದಿಗೆ ಪಾಲ್ಯ ಕೊಟ್ಟ ಬೆಂಗಳೂರಾಗ ಹಾಳ್ಯಾಗ ಅನ್ನ ತಿನ್ನಾಕ ಅಡ್ಯಾಡಕತ್ಯಾವ, ಹಾಳ್ಯಾಗ ಅನ್ನ ತಿನ್ನಾಕ ಅಡ್ಯಾಡ್ತಾವ. ಅವು ಎಂತಾವು? ಅವು ತಮ್ಮ ಹೊಲ ತಮ್ಮ ಮನಿ ಎಲ್ಲ ಬಿಟ್ಟು ಮಂದಿ ಕೊಟ್ಟು ಅವು ಅಡ್ಯಾಡಕತ್ಯಾವ. ಎಂಥದು? ಮತ್ತು ಇದು ಏನಂತಂದ್ರೆ ನೀವು ಕಲ್ತವ್ರಿಂದ ನಮ್ಮ ದೇಶ ಸುಧಾರಣೆ ಆಗತ್ತೆ ಅಂತೇಳಿ ರಗಡ ಸಾಲಿ ತೆಗೆದ್ರು, ಶಾಣ್ಯಾರನ್ನ ಮಾಡಿದ್ರು, ಏನು ಮಾಡಿದ್ರು. ಇನ್ನ ಮೊದಲು ದಡ್ಡ ಮಂದಿತ್ತಲ್ಲ ಅದ ಪಾಡಿತ್ತ. ಈ ಶಾಣ್ಯಾರಿಂದ ಏನು ಗದ್ದಲ ಆಗವಲ್ದು, ಏನೂ ಉಪಯೋಗ ಆಗವಲ್ದು. ಇವು ದಡ್ಡರಂತ ಧೈರ್ಯನೇ ಯಾರು ಇಲ್ಲ, ಶಾಣ್ಯಾರಂತ ಸಂಶಯನೇ ಯಾರು ಇಲ್ಲ. ಶಾಣ್ಯ ಮಂದಿ ಬರೀ ಸಂಶಯದಾಗ ಜೀವನೋ ಬ್ಯಾಡೋ ಕೊಡೋನೋ ಬ್ಯಾಡೋ ಹಿಂದೆ ಹೇಳ್ಬಿಟ್ಟು ಅವಾಗ ಹಂಗೆ ಇದ್ದಿದ್ದಿಲ್ಲ ನೋಡಿ. ನಮ್ಮ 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 ಹಳಿ ಮಂದಿ ಹೆಂಗಿತ್ತಂದ್ರೆ ಹೆಣ್ಣು ಕೊಡ್ಬೇಕಂದ್ರೆ ಹುಡುಗ ಚಲೋ ಅದ ಕೊಟ್ಬಿಡು, ಏ ಹುಡುಗ ಏನು ಕಲ್ಲು ಹರಿಯಾಗ್ರ ಯಾರು ಸೇರಿ ಜೋಳ ತಂದು ಹಾಕ್ತಾನ ಮಗಳಿಗೆ ಕೊಟ್ಬಿಡು ಕೊಟ್ಟಿದ್ರು. ಈಗ ಸಾಲಿ ಕೊಟ್ಟು ಶಾಣೆ, ಅಯ್ಯೋ ನಮ್ಮ ಹುಡುಗ ಸಾಲಿ ಕೊತ್ತೈತ್ರಿ, ನೌಕರಿ ಯಾವ ಕೊಡ್ತೀವಿ. ಹಂಗೆ ನೌಕರಿ ಸಿಗಬಾರ್ದು, ಈಕಿ ಗಂಡ ಸಿಗಬಾರ್ದು, ಹುಡುಗಿ ಓಡಿ ಹೋಗೈತೆ, ಹುಡುಗ ಹೋಗೈತೆ.
ಇದ ಭಜನೆ ನಡ್ದೈತಿ. ಎಲ್ಲ ಊರಾಗೂ ಇದ ಭಜನೆ ಐತಿ. ಒಂದ ಊರಾಗಲ್ಲ, ಈ ಭಜನೆ ಒಟ್ಟು ಊರಾಗ ಐತಿ. ಈ ಜನರಿಗೆ ಬುದ್ಧಿ ಎಂದು ಬರ್ತೈತಿ ಅಂದ್ರೆ ತಮ್ಮ ಮಕ್ಕಳು. ಮತ್ತೆ ಇದು ಸರ್ಕಾರ ಒಂದು ಅಡ್ಡಾಡಿ ಕೆಲಸ ಮಾಡಕತೈತಿ. ಏನು ಅಂದ್ರೆ ಎಲ್ಲವನ್ ಗುಡ್ದಾಗ ಮುಲ್ಲಂದ ಏನಂದಂಗ ಅವ್ರ ಮಕ್ಕಳು ಅವ್ರ ಲಗ್ನ ಮಾಡಿ ಕೊಡುದು ಮಾಡುದು ಅವ್ರ ಬಾಳೆ ಸುದ್ದಿ ಅವ್ರದ್ದು. ಅವ್ರ ಮಸೂತಿ ತಂದು ಇವ್ರ ಕೊಳಗೆ ಯಾಕೆ ಹಾಕೊಂಡ ಸರ್ಕಾರದವ್ರು? ಅಲ್ಲ, 18 ವರ್ಷ ಆಗಿರ್ತಾವ, 30 ಗಂಡು ಹುಡುಗರು ಆಡ್ದಾರಿ ಹಿಡಿರ್ತಾವ, ಹೆಣ್ಣು ಹುಡುಗರು ಮಕ್ಕಳ ಆಗವಲ್ಲು. ಇನ್ನು ಮಕ್ಳು ಮಕ್ಳು ಅಂತೇಳಿ ಅಡ್ಡಾಡೋದು ಹತ್ತೈತಿ. ಇನ್ನು ನಿಮ್ಮ ಮಕ್ಳು ಯಾರು ಹೊಡ್ತೀರಿ? ನೀವು ಭಾಳ ಮಕ್ಳು ಹೊಡೆದವ್ರಿಗೆ ಬಹುಮಾನ ಕೊಡ್ತೀವಿ ಅನ್ನೋದು ಬರ್ತೈತಿ. ಇನ್ನು ನೋಡ್ರಿ ಆಗತ್ರಿ ನೀವು. ಈ ಗಳೆ ಹೊಲ ದುಡಿಯಾವಾಗ, ಇನ್ನು ಗಳೆ ಹೊಡೆಯಾವಾಗ ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಡೋದು ಬಂದು ಒಂದ್ ಕೊಟ್ಟಾರಲ್ಲ ಹಂಗ. ಗಳೆ ಹೊಡೆಯಾವಾಗ ಯೂನಿವರ್ಸಿಟಿ ಕೊಡೋದು ಬಂದೈತಿ, ಕೊಡ್ತಾರೆ ಇನ್ನು ಮುಂದೆ. ಯಾಕೆ ಅನ್ನನ ಸಿಗಂಗಿಲ್ಲ. ಏನು ಮಣ್ಣು ತಿಂತಾರ? ಏನು ಮಣ್ಣು ತಿಂತಾರ ಇವ್ರು? ರೈತರಿಗೆ ಹೆಣ್ಣು ಕೊಡುವಲ್ರು. ಮತ್ತು ಇವ್ರು ಸರ್ಕಾರದವರು ಕಾಯ್ದೆ ಮಾಡಿಟ್ಟಾರೆ. ಕಾಯ್ದೆ ಕಾಗದದಾಗ ಐತಿ, ಪುರಾಣ ಪುಸ್ತಕದಾಗ ಐತಿ, ಜಗತ್ತಿನಾಗ ಏನ್ ನಡಿಬೇಕೆಲ್ಲ ನಡೆದು ಬಿಟ್ಟೈತಿ. ಎಲ್ಲ ಹಂಗೆ ನಡೆದೈತಿ, ಹಿಂಗೆ ನಡೆದೈತಿ. ದಯಮಾಡಿ ಎಲ್ಲರೂ ನೀವು ನಿಮ್ಮ ನಿಮ್ಮ ಮಕ್ಕಳ ನೋಡ್ರಿ, ನಿಮ್ಗೆ ಹೇಳ್ತಾನೆ, ಹಲ್ಲಾಗ ಕಸು ಇದ್ದಾಗ, ಕಬ್ಬಿನ್ಯಾಗ ರಸ ಇದ್ದಾಗ ಕಬ್ಬು ತಿಂದ್ರೆ ಸಿಹಿ ಆಕೈತಿ. ಕಬ್ಬು ಒಣಗಿದ ಕಬ್ಬ ಹಲ್ಲು ಬಿದ್ದು ಮುದುಕರ ಕೈಯಾಗ ಆ ಕಬ್ಬು ಕೊಟ್ರೆ ಸ್ವಾದ ಎಲ್ಲಿದ್ದು ಬರ್ತೈತಿ? ವಿಚಾರ ಮಾಡಿಬಿಡ್ರಿ ನೀವೆಲ್ಲ. ಅಯ್ಯೋ, ಎಲ್ಲ ವಿಚಾರ ಮಾಡಿ. ಕಬ್ಬಿನಾಗ ರಸ ಇರಬೇಕು, ಹಲ್ಲಾಗ ಕಸು ಇರಬೇಕು, ಕಬ್ಬು ತಿಂದ್ರೆ ಸ್ವಾದ ಆಕೈತಿ. ಆ ಹಲ್ಲು ಬಿದ್ದು ಮುದುಕರ ಕೈಯಾಗ ಕಬ್ಬು ಕೊಟ್ರೆ ಏನ್ ಮಾಡೋದು? 30 ವರ್ಷ 40 ವರ್ಷಕ್ಕೆ ಲಗ್ನ ಆಗಾಕತ್ಯಾವ, ಮಕ್ಕಳಾಗಲು ಬಡ್ಡು ಬೀಳಾಕತ್ಯಾವ, ಏನೇನು ಕೆಲಸ ಇಲ್ಲ. ಅದಕ್ಕೆ ಇದು ಹುಚ್ಚರ ದಗದ್ ನಡೆದೈತಿ. ಹುಚ್ಚರ ದಗದ ಮಕ್ಳು ಎಲ್ಲಿ ಮಕ್ಕಳಾಗಲು, ಮತ್ ಮಕ್ಳು ಬೇಕಾದ್ರೆ ಸ್ವಾಮಿಗಳ ಹತ್ತಿರ ಹೋಗುದ, ಅವ್ರು ಗಳ್ಳಗಟ್ಟಿ ಬಾರಿಸಿ ಕೂತಿರ್ತಾರ, ಬರ್ರಿ ನಿಮ್ಗೊಂದು ಬುದ್ಧಿ ಕಟ್ಟಿ. ಹಿಂಗೆ ಸೀರೆ ಉಟ್ರೆ ಎಷ್ಟು ಚಂದ ಕಾಣ್ತಾವ. ಅವು ಬಿಟ್ಟಿರ್ತಾವ, ಸೊಣ್ಣ ಹಾಕಿರ್ತಾವ, ಲೋಲಿಯರ್ಗತ್ತೆಲ್ಲ ಎತ್ತರ ಕೂದಲ, ಎತ್ತರ ಹಾವು, ಇವು ಬಳ ಬಳ ಗಡ್ಡ ಬಿಟ್ಟಿರ್ತಾವು, ಹಿಂಗೆ ತುರ್ಬ ನೆತ್ತಿ ಮ್ಯಾಗ ಕಟ್ಟಿರ್ತಾವು, ಅರ್ಧ ಮುರ್ಧ ಕಟ್ಟ ಮಾಡಿರ್ತಾವು. ಏನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹಡತಾಯಿ ತಂದಿ ಮಾತು ಕೇಳೋನು ಮನೆಯಾಗ, ಹಡತಾಯಿ ತಂದಿ ಮಾತು ಕೇಳೋನು. ಮಂದಿ ಹೊಲ ಹೋಗ್ತಾವ, ಅವ್ರು ಹಾಕೊಂಡು ಗದಗ ಮನೆಗೆ ಬರ್ತಾವ. ಏನು ಭಾಳ ಹೊಲಿಗೆ ಹಿಡಿದು ಬಿಟ್ಟೈತಿ. ಆ ಸರ್ಕಾರದವ್ರು ಹೆಂಗ್ ನಡ್ದೈತಿ, ಊರಾಗ ಹಿಂಗ್ ನಡ್ದೈತಿ. ಹಿರಿಯರ್ದಂತೂ ಏನು ಪುಂಗಿ ಪುಗ್ಸೈಟ್ ಆಗೈತಿ. ಯಾ ಹಿರಿಯನು ಏನು ಮಾತಾಡಂಗಿಲ್ಲ. ಒಟ್ಟು ಏನಂದ್ರ ಅವು ಒಟ್ಟು ಎಲ್ಲಿದ ಅಂತೇಳಿ ಎಣ್ಣೆ ಬಿಡ್ಬಾರ್ದು, ಸುಮ್ಮ ಮಕ್ಕೊಳಕತ್ತಿ ಬಿಟ್ಟಾವು. ಅವು ಕಾಣ ಒಳಗ ಊಟ ಮಾಡಿ ಮನೆಗೆ ಊಟಕ್ಕೆ ಹೋಗಲ್ಲು. ಮತ್ತೆ ಮನ್ಯಾಗ ಊಟ ಇರಂಗಿಲ್ಲ, ಎಲ್ಲಿ ಹೋಗ್ಬೇಕಂದ್ರ ದುಡ್ದಾರ ಮನಿಗೆ ಕೊಡೋರಲ್ಲ. ಮನ್ಯಾಗ ಹೇತಿ ಅವು ಕಂದ್ರೆ ಗಯ್ಯಪ್ಪ ಏನ ಹುಲಿ ಐತೆ ಅಂತಾರೆ, ಎತ್ ಬಿಟ್ಬಿಡ್ತಾರೆ.
ಹಿಂಗ ಆಗ್ಬಿಟ್ಟ. ಹಿರಿಯರು ಕೂಡ ಹೆಂಗೆ ಬದುಕಬೇಕು ಅಂತ ಒಂದು ನೀವು ಹೇಳಿ. ಸಾಲ್ಯಾಗ ಗುರುಗಳು ಅದಾರ, ನಮ್ಮ ಮಾಸ್ತರ್ ಸರ್ ಅದಾರ, ಅವ್ರು ಗುರುಗಳ ಸಾಲಿ, ಅವ್ರು ಸಾಲ್ಯಾಗ ಕಲಿಸ್ಲಿ, ಸಾಲಿಯವರು ಸಾಲ್ಯಾಗ ಕಲಿಸ್ಲಿ, ಊರಾಗ ಮಠ ಮಾನ್ಯದ ಗುರುಗಳ ಸಂಸ್ಕಾರ ಕಲಿಸ್ಲಿ, ಅವರು ಸಂಸ್ಕಾರ ಕಲಿಸ್ಲಿ. ಮತ್ತು ದೇಶ ಆಳವರು ಮತ್ತು ಊರು ಹೆಂಗೆ ದೇಶ ಹೆಂಗೆ ಅಡ್ಡ ಹೊಂಟೈತಿ, ದುಡಿಯಾಕ ಹೋಗುವಂತ ಮಂದಿ ದುಡಿಯಾಕ ಹೋಗಲ್ಲ, ಅವ್ರಿಗೆ ಪಗಾರ ಕೊಡಕ್ಕೆ ಹತ್ಬಿಟ್ಟಾರ. ಈಗ ನಾ ಬ್ಯಾಡ ಅನ್ನಂಗಿಲ್ಲ, ಬಡವ್ರಿಗೆ ಅನ್ನ ಕೊಡ್ತಾರ, ಅಕ್ಕಿ ಕೊಡ್ತಾರ ಕೊಳ್ಳಿ, ನಾವು ಒಟ್ಟ ಬ್ಯಾಡ ಅನ್ನಂಗಿಲ್ಲ. ಅವ್ರು ರೊಕ್ಕ ಕೊಡ್ತಾರ ಕೊಳ್ಳಿ, ಬ್ಯಾಡ ಅನ್ನಂಗಿಲ್ಲ. ಮುಂದೆ ಗೊತ್ತಾಗೋದಿಲ್ಲ, ದಾರಿ ಮುಂದೆ ತಿಳಿಯಂಗಿಲ್ಲ. ಅದಕ್ಕೆ ಬೆವರಿನ ಬೆಲೆ ಗೊತ್ತಾಗಬೇಕಾದ್ರೆ ದುಡಿದು ಉಂಡಾಗ ಗೊತ್ತಾಕೈತಿ. ಕಷ್ಟ ಬಂದಾಗ ಮುಂದೆ ನಮಗೆ ಸುಖದ ಬೆಲೆ ಗೊತ್ತಾಕೈತಿ. ಕಷ್ಟಪಟ್ಟು ಬದುಕ್ರಿ, ಧರ್ಮದಿಂದ ನಡೀರಿ, ಇದೇ ಬದುಕ. ಇಂಥ ಬದುಕನ್ನ ಎಲ್ಲಾರು ಕಟ್ಕೋರಿ. ಎಲ್ಲಾರು ಈಗ ಗೆದ್ದು ಬಂದಿರಿ, ನೀವೆಲ್ಲರೂ ಆ ಯುದ್ಧನ್ಯಾಗ ಗೆದ್ದು ಬಂದವರು ಅದಿರಿ. ಇನ್ನು ಅಲ್ಲಿ ಗೆದ್ದುದಕ್ಕಿಂತ ಇನ್ನು ಮನ್ಯಾಗ ಒಟ್ಟರು ಗೆದಿಬೇಕು ನೀವು. ಮನ್ಯಾಗ ದೊಡ್ಡದೈತಿ, ನೀವು ಎಲ್ಲಾರ ಗೆದ್ದಿರ್ಬೇಕು. ಮಾನ್ಯ ಒಬ್ರು ಹೇಳಿ ಸ್ವಾಮಿಗಳು ಹುಲಿ ಚರ್ಮದ ಮ್ಯಾಗ ಪೂಜೆ ಮಾಡಾಕತ್ತೀರಿ ಕುತ್ಕೊಂಡ ನೋಡಿನಿ ಗುರುಗಳ ಅನ್ನೆ, ನೀವೇನ್ ದೊಡ್ಡಾಗದ್ರಿ, ಸತ್ ಚರ್ಮ ಹುಲಿ ಚರ್ಮ ಮ್ಯಾಗ ಕೂತ್ ಪೂಜೆ ಮಾಡ್ತೀರಿ. ನಾ ದಿನ ಜೀವ ಸುಳ್ಳು ಹೇಳಿ ಬಂಡಲ್ ಬಜಾರ್ ಮಾಡಿ ಊರ್ ಗಂಟು ಗಪ್ ಮಾಡ್ತಾರಲ್ಲ, ಅವ್ರ ಮಾತು ಬಂದು ಭಾಳ ಕೇಳ್ತಿರ್ತಾರೆ. ಕುಡುಕರು ರಾಜಕಾರಣಿಗಳು ಕುಡುಕರು ಮಾತು ಕೇಳ್ತಾರ ನೋಡ್ರಿ ನೀವು. ಒಂದು ದೇಶ ಕಾಯುವ ಯೋಧರು, ಮೂರು ದುಡಿಯುವಂತ ರೈತರು. ಇವರು ಮೂರು ಒಲಿಗೊಂಡ ಮ್ಯಾಗ ಈ ದೇಶ ನಿಂತೈತಿ. ಇದನ್ನ ಬಿಟ್ಟರೆ ಯಾರು ನಿಂತಿಲ್ಲ, ಯಾರ ರಾಜಕಾರಣಿ ಕೈಯಾಗ ಏನಿಲ್ಲ, ಯಾರ ನೌಕರಿದವ್ರ ಕೈಯಾಗ ಏನಿಲ್ಲ, ಏನೂ ಇಲ್ಲ. ಇವ್ರು ಮೂರು ಮಂದಿ ಕೈಯಾಗ ನಮ್ಮ ದೇಶ ಐತಿ. ಇವ್ರು ಮೂರು ಮಂದಿದಿಂದ ಅದಕ್ಕೆ ಸಂಬಳ ತ್ರಿಶೂಲಕ್ಕೆ ಟಿಸುಲವು ಮೂರು, ಹಣಿ ಮೇಲೆ ಈ ಬುತ್ತಿ ಗೆರಿಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು ಅಂತ ಹೇಳ್ತಾರಲ್ಲ, ಹಂಗ ಈ ಮೂರು ಮಂದಿಲಿಂದ ಈ ಜಗತ್ತು ಉಳ್ದೈತಿ ಅಂತ ಹೇಳ್ತಾರ. ಎಂತಹ ಕಾಲೋತೋ ಕಾಲು ಎಂತದ್ ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮ್ಯಾಗ ಇಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡವ್ರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಇಟ್ಟ ಹೊಂಟ್ರು. ಎಂತಹ ಕಾಲೋತು ಕಾಲು ಎಂತದ್ ಬಂತು, ಕಣ ಕಡ್ದ ನೀರು ಹೊಡೆದ ರಾಶಿ ಮಾಡುದೋತು, ನೈನದಾರಾಗ ಮಿಷರ್ದಾಗ ರಾಶಿ ಮಾಡುದು ಬಂತು. ಎಂತಹ ಕಾಲೋತು ಕಾಲು ಎಂತದ್ ಬಂತು, ರಾಗತಾಳದಾಗ ಹಾಡಿ ಬಾರಿಸುವುದು ಹೋತು, ಬಲ್ಲಂಗ ಬಾರಿಸಿ ಕುಣುವುದು ಬಂತು. ಎಂತಹ ಕಾಲೋತು ಕಾಲು ಎಂತದ್ ಬಂತು, ಧರ್ಮ ನ್ಯಾಯ ಹೇಳು ಹಿರಿಯ ಮರ್ಯಾದೆ ಇಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡೋರಿ ಬಾಸಿಂಗ್ ಬಾಲ ಬಂತು. ಎಂತಹ ಕಾಲೋತು ಕಾಲು ಎಂತದ್ ಬಂತು, ಮೈ ತುಂಬ ಅರ್ಬಿ ಉಟ್ಟ ಸಿನಿಮಾ ಮಾಡೋರು ಆದ್ರು, ಅರ್ಧ ಮುರ್ಧ ಅರ್ಬಿ ತೊಟ್ಟ ಬತ್ಲೆ ಕುಣಿಯಾರು ಬಂದ್ರು. ಎಂತಹ ಕಾಲೋತು ಕಾಲು ಎಂತದ್ ಬಂತು, ಅಂತಾದ ಹೋಗಿ ಇಂತಾದ ಬಂತ್, ಗಂಡುಳ್ಳ ಗಾರ್ತಿಗೆ ಮರ್ಯಾದಿಲ್ಲಂಗಾತು, ದೇವದಾಸಿ ಮಣಿಯಾಗ ದೇವ್ರ ಹೇಳುದು ನಡೀತು, ಎಂತಹ ಕಾಲ ಹೋತು ಕಾಲ ಎಂತದ್ ಬಂತು, ಅಂತಾದ ಹೋಗಿ ಇಂತಾದ ಬಂತು, ಇಂತಾದ ಹೋದ ಮೇಲೆ ಮುಂದೆ ಏನು ಐತು, ಎಂತಹ ಕಾಲ ಹೋತು ಕಾಲ ಎಂತದ್ ಬಂತು, ಎಂತಹ ಕಾಲ ಹೋತು ಕಾಲ ಎಂತದ್ ಬಂತು, ಎಂತಹ ಕಾಲ ಹೋತು ಕಾಲ ಎಂತದ್ ಬಂತು ಅಂತ ಹೇಳ್ತಾ, ಒಳ್ಳೊಳ್ಳೆಯವರು ಆದ್ರಪ್ಪ ಇಲ್ಲಿ ಉಳ್ಳಾಡಿ, ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯ್ಬೇಡಿ. ರಾಜರಾಜರು ಬಡದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ ತುಡುಗರ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡಿದ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ಲ, ಪುರಾಣ ಕುರಾಣ ಬೈಬಲ್ ಬರದಾರ ಕಣ್ಣಿಗೆ ನಿದ್ದಿಲ್ಲ. ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲಾರನ್ನೂ ಸುಡಾಕ ಹತ್ತಿ ಹೊಟ್ಟಿಯ ಕಿಚ್ಚ. ಒಂದೇ ಮಣಿಯ ಅಂಗಳದಾಗ ಕೂಡಿ ಆಡುನೋ, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನೋ, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನೋ ಅಂತ ಹೇಳ್ತಾ ಇವತ್ತೆಲ್ಲ ಕಡೆ ನಿಮ್ಮ ಮುಂದೆ ಹೇಳ್ತೇನೆ. ಅವ್ರ ಜಾತಿ ಅವ್ರು, ಇವ್ರ ಜಾತಿ ಅವ್ರು, ನಾವೆಲ್ಲರೂ ಒಂದೇ ಜಾತಿ ಅವ್ರಿ. ಅನ್ನ ಉಣ್ಣವ್ರು ಏನು ಈ ಮಣ್ಣಾಗ ಹುಟ್ಟ್ಯಾವಲ್ಲ, ನಾವೆಲ್ಲರೂ ಒಂದೇ ಜಾತಿ ಅವ್ರು. ಯಾವ ಜಾತಿನೂ ಹೆಚ್ಚಿಲ್ಲ, ಯಾವ ಜಾತಿನೂ ಕಮ್ಮಿ ಇಲ್ಲ. ಎಲ್ಲ ಜಾತಿಯವರು ಕಲ್ಲಿಗೆ ಹಣಿ ಬಡ್ಕೋತಾರ, ಎಲ್ಲ ಜಾತಿಯವರು ಅನ್ನಕ್ಕೆ ಬಾಯಿ ತೆರ್ತಾರೆ, ಎಲ್ಲ ಜಾತಿಯವರು ನೀರಿಗೆ ಬಾಯಿ ತೆರ್ತಾರೆ, ಎಲ್ಲ ಜಾತಿಯವರು ಸತ್ರ ಅಂದ್ರೆ ಮಣ್ಣಾಗ ಮುಚ್ತಾರೆ. ಯಾವ ಜಾತಿಯವರು ಎಲ್ಲಿ ಹೊರ ದೂರ ಇಲ್ಲ, ಎಲ್ಲ ಮಣಿ ಮಗ್ಗಲ್ದವರು, ಹೊಲ ಮಗ್ಗಲ್ದವರು, ಎಲ್ಲರೂ ಒಂದೇ ಜಾತಿಯವರು, ಒಂದೇ ಧರ್ಮದವರು ಆಗಿ ಕೂಡಿ ಇರುತಕ 3 ದಿನ ಸಂತಿ ಮಾಡಕ್ಕೆ ಬಂದೇವು. ಎಲ್ಲರೂ ಕೂಡಿ ಬಾಳಿ ಬದುಕಿ ಪ್ರೀತಿ ಗೂಡನ್ನು ಕಟ್ಟಿ ಎಲ್ಲರೂ ವಂದೇ ಮಾತರಂ ಅಂತ ಹೇಳ್ತಾರಲ್ಲ, ಹಂಗೆ ಒಂದು ಅನ್ನುವಂಥದ್ದು ನಮ್ಮ ಹಿಂದಿನ ಹಿರಿಯರು ಜನಗಣಮನ ಅಧಿನಾಯಕ ಜಯ ಅವರ ಅಂತ ಹಾಡ ಹಾಡ್ಯಾರ. ಆ ಹಾಡ ನಮಗೆ ತಿಳಿಯಂಗಿಲ್ಲ, ಮೈ ಜುಮ್ ಜುಮ್ ಅಂತಿರ್ತೈತಿ ಆ ಹಾಡ ಹಾಡೋ ಮುಂದೆ. ಮತ್ತು ಇದೇ ಒಂದು ಹೇಳಿದ್ರಲ್ಲ, ಎಲ್ಲ ಉಳಿಬೇಕಾದ್ರೆ ಅವು ಧರ್ಮದಿಂದ ಕಟ್ಟಿದ ಉಳಿತಾವ. ದೇವ್ರ ಗುಡಿಗಳು ನೋಡ್ರಿ ನೀವು, ಎಷ್ಟು ಧರ್ಮಲೇ ಕಟ್ಟಿರ್ತಾರ ಉಳಿತಾವ. ಮತ್ತು ಈಗ ರೊಕ್ಕ ಊರ್ ಮಂದಿ ಗಂಟು ಮಾಡಿ ಸರ್ಕಾರ ಪಟ್ಟಿ ಮಾಡಿ ಹಾಕುತ್ತಾರ. ಆ ಕೋರ್ಟ್ನ್ಯಾಗ ಕೇಸ್ ನಡೆಸ್ಯಾವು. ದೇವರ ಇಚ್ಛೆ ಸಾಕ್ಷಿ ಹೇಳು ಭಕ್ತರ ಹುಡ್ಸ್ಯಾವು. ಭಕ್ತರ ಕಾಣಿಕೆ ಕಚೇರಿ ಕೋರ್ಟಿಗೆ ಲಂಚ ಕೊಟ್ಟಾವು. ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕ್ವಾಣ ಕೋಳಿ ತಿಂದಾವು. ಉಂಡು ತಿಂದ ದೇವರು ಈಗ ಜಗಳಕ್ಕೆ ನಿಂತಾವು. ಮಠ ಮಂದಿರ ಮಸೀದಿ ಗುಡಿಯನ್ನ ದೇವರು ಎಲ್ಲ ಬಯಲಿಗೆ ಬಂದಾವು. ಹಾದಿ ಮ್ಯಾಗ ಜಗಳಾಡಿ ಕೋರ್ಟ್ ಕಟ್ಟಿ ಹತ್ಯಾವು. ಮನುಷ್ಯನ ಗುಡಿಯನ್ನ ದೇವರು ಮಂಗ ಮಾಯ ಆಗ್ಯಾವು. ಬೆಕ್ಕಿನ ಜಗಳದ ಬೆನ್ನಿ ಮಂಗ್ಯ ತೂಕ ಮಾಡ್ಯಾವು.
ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವು, ಕಟ್ಟಿದ ಹಾಡ ಕರೆ ಅಂತ ಕೈ ಎತ್ತ್ಯಾವು. ಎಲ್ಲ ಗುಡಿಯನ ದೇವರಿಗೆ ಕಚೇರಿಗೆ ಹೊಂಟಾವು, ಎಲ್ಲ ಗುಡಿಯನ ದೇವರಿಗೆ ಕಚೇರಿಗೆ ಹೊಂಟಾವು ಅಂತ ಹೇಳ್ತಾ ಎಲ್ಲರೂ ಒಂದು ಬಾರಿ ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಸಣ್ಣವರಿದ್ದಾಗ ಆಟದ ಜಗಳ, ಹರಕ್ಕೆ ಬಂದ್ಮೇಲೆ ಪ್ರೀತಿ ಜಗಳ, ಹಂದರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದೇ ಜಗಳನು. ಕುರುದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ನೂಲಿನ್ಯಾಗ ಜಾನರ ಜಗಳ, ಬಂಗಾರದೊಳಗ ಪತ್ತರ ಜಗಳ, ತಕ್ಕಡಿ ಒಳಗ ಶೆಟ್ರ ಜಗಳ, ಮಠದೊಳಗ ಸ್ವಾಮಿಗಳ ಜಗಳ, ಗಡಿನಾಡಿನಾಗ ದೇಶದ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳ. ಶಾಣ್ಯರ ಜಗಳ ಮಾತಿನಾಗ, ದಡ್ರ ಜಗಳ ಬಡಗಿ ಒಳಗೆ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರೂ ದೇವ್ರ ಗತೆ ಕೂತಿರಿ. ಎಷ್ಟು ಚಂದ ಗಪ್ ಗಡ್ ಎಂಥ ಇಂಥ ಬದುಕನ್ನು ನನಗೆ ಮಾತಾಡುವಂಥ ಶಕ್ತಿ ಕೊಟ್ಟಂಥ ಯಾರು ಅಂದ್ರೆ ನನಗೆ ಜನನ, ನನಗೆ ಜನನ. ನೀವೆಲ್ಲ ಹೌದೌದು ಅಂದ್ರೆ ನಾವು ಒಂದು ಎರಡು ಮಾತು ಮಾತಾಡ, ಏ ಅದೇನು ಮಾತಾಡ್ತಲ್ಲ ಹಸಿಗಡೆ ಒಂದೇ ತಂದೆ.
ಮುಖಾಂತರ ನಮಗೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶಿಕ್ಷಣಕ್ಕಿಂತ ಸಂಸ್ಕಾರ ಮುಖ್ಯ, ಹಾಗಾಗಿ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡತಕ್ಕಂಥ ಮಾತನ್ನ ಹೇಳಿ ನಮಗೆಲ್ಲ ಒಂದು ಪ್ರೇರಣೆ ಕೊಟ್ಟಿರ್ತಕ್ಕಂಥ ಬದುಕಿಗೆ ಒಂದು ಮುನ್ನಡೆ ಅವರಿಗೆ ಮತ್ತೊಮ್ಮೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇವತ್ತು ಸಿದ್ದಪ್ಪ ಅಜ್ಜವರು ಇಲ್ಲಿ ಬರಬೇಕಾದ್ರೆ ಆತ್ಮೀಯರಾಗಿರ್ತಕ್ಕಂಥ ಜಾಫರ್ ಅವರೇ ಕಾರಣ. ಅವರು ಕೂಡ ನಮ್ಮ ಈ ಒಂದು ಅಂಬಿ ಆರ್ಮಿ ಟೀಮಿಗೆ ಬಹಳಷ್ಟು ಸಹ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ.
ASI ಸಾಹೇಬರು ಆಲಮಟ್ಟಿ ಮೆಳ್ಳಿಗಿರಿ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ವೇದಿಕೆಗೆ ನಾನು ಬರಮಾಡಿಕೊಳ್ತಾ ಇದ್ದೇನೆ. ಈಗ ಮುಂದಿನ ಕಾರ್ಯಕ್ರಮ ವೇದಿಕೆಯ ಮುಂಭಾಗದಲ್ಲಿ ಹಾಗೂ ವೇದಿಕೆ ಮೇಲೆ.